ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ನಿಶ್ಚಿತ, ಸಚಿವ ಕೆಎಚ್ ಮುನಿಯಪ್ಪ. ಇಂದು ಹುಕ್ಕೇರಿ ನಗರದಲ್ಲಿ ಕಾಂಗ್ರೆಸ್ ಕಚೇರಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪ ಭೇಟಿ ನೀಡಿ ಮಾದಿಗ ಸಮಾಜದ ಎಲ್ಲ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು. ನಂತರ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ನಿಶ್ಚಿತವಾಗಿದೆ. ಬೆಳಗಾವಿ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ರಾಜ್ಯದ ತುಂಬೆಲ್ಲ ಮಾನವ ಬಂಧುತ್ವ ವೇದಿಕೆ ನಿರ್ಮಿಸಿ ಅಹಿಂದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ನಾಡಿಗೆ ಸಾರುವ ಮೂಲಕ ದಲಿತ ಮತ್ತು ಹಿಂದುಳಿದ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದಾರೆ. ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅವರ ಸುಪುತ್ರಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧಿಸಿದ್ದು, ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ಸತೀಶ್ ಜಾರಕಿಹೊಳಿ ಅವರ ಕೈ ಬಲಪಡಿಸುವುದರೊಂದಿಗೆ ಈ ಭಾಗದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ. ರಾಜ್ಯದಲ್ಲಿಯೇ ನುಡಿದಂತೆ ನಡೆದ ಕಾಂಗ್ರೆಸ್ ಸರ್ಕಾರ ನೀಡಿದ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದೆ. ಅದೇ ರೀತಿ ಕೇಂದ್ರದಲ್ಲಿ ಇಂಡಿಯಾ ನೇತೃತ್ವದಲ್ಲಿ ಸರ್ಕಾರ ರಚನೆಯಾಗಿ ಕೇಂದ್ರ ಮಟ್ಟದಲ್ಲಿ ನೀಡಿದಾಗ ಅನುಷ್ಠಾನಗೊಳಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ದೌರ್ಜನ್ಯ ಸಮಿತಿ ಸದಸ್ಯ ಕರೆಪ್ಪ ಗುಡೆನ್ನವರ್, ಸಿದ್ದಪ್ಪ ಹೊಸ್ಮನಿ, ವಿರೂಪಾಕ್ಷ ಮರೆನ್ನವರ್, ಬಸವರಾಜ್ ದೊಡ್ಮನಿ, ಮಹೇಶ್ ಹಟ್ಟಿಹಳ್ಳಿ, ವಿಠ್ಠಲ್ ಮಾದರ್, ಶಶಿಕಾಂತ್ ಹೊನ್ನಳ್ಳಿ, ಶಂಕರ್ ಕಟ್ಟಿಮನಿ, ಕಾಡಪ್ಪ ಹೊಸ್ಮನಿ, ಬಾಳಪ್ಪ ಪೂಜಾರಿ, ವಿನೋದ್ ಹೊಸ್ಮನಿ, ವಿವಿಧ ದಲಿತ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಮಾಂತೇಶ್ ಬೇವಿನಕಟ್ಟಿ, hello Hukkeri news, ಹುಕ್ಕೇರಿ.
ನಮ್ಮೆಲ್ಲರ ಮಾರ್ಗದರ್ಶಕ ಆಗಿರ್ತಕ್ಕಂಥ ಕೆ ಮುನಿಯಪ್ಪ ಸಾಹೇಬರು ಮತ್ತು ಚಂದ್ರಪ್ಪ ಸಾಹೇಬರು ನಮ್ಮ ಹುಕ್ಕೇರಿ ನಗರಕ್ಕೆ ಆಗಮಿಸಿದ ಕಾರಣಕ್ಕಾಗಿ ತಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತವನ್ನು ಕೋರ್ತೀನಿ. ಈ ಒಂದು ಸಭೆ ತರಾತುರಿಯಲ್ಲಿ ಆಗಿರ್ತಕ್ಕಂಥ ಸಭೆ. ಇಲ್ಲಿ ಬೆಳಿಗ್ಗೆನೆ ನಮಗೆ 8 ಗಂಟೆಗೆ ನಾವೆಲ್ಲ ಮಾತಾಡಿಕೊಂಡು ಸಾಹೇಬರು ರಾಯಬಾಗ ಹುಕ್ಕೇರಿ ಮಾರ್ಗವಾಗಿ ರಾಯಬಾಗ ಹೋಗ್ತಿದ್ದಾರೆ. ಹಾಗಾಗಿ ಒಂದೊಂದು 10 ನಿಮಿಷ ಎಲ್ಲ ಕಾರ್ಯಕರ್ತರನ್ನ ಭೇಟಿಯಾಗಿ ಹೋಗ್ತಾರಂತ ಬೆಳಿಗ್ಗೆ ತೀರ್ಮಾನ ಆಗಿರುವುದರಿಂದ ನಮಗೆ ಒಂದು ಸ್ವಲ್ಪ ಜನನ ಕರೆಸೋದಕ್ಕೆ ಸ್ವಲ್ಪ ಏರುಪೇರಾಗಿದೆ. ಈ ಭಾಗದಲ್ಲಿ ಮಾದಿಗ ಸಮುದಾಯದ ಒಂದು ದೊಡ್ಡ ಶಕ್ತಿ ಇದೆ, ನಮ್ಮದೇ ಆಗಿರ್ತಕ್ಕಂಥ ಒಂದು ವರ್ಚಸ್ಸಿದೆ. ಹಾಗಾಗಿ ಮುಂಚಿತವಾಗಿ ನಮ್ಮ ಗಮನಕ್ಕೆ ಇಲ್ಲದೇ ಇರೋ ಕಾರಣದಿಂದ ನಾವು ಮುಂಚಿತವಾಗಿ ನಮ್ಮೆಲ್ಲರೂ ಕೂಡ ಗೊತ್ತಿದ್ದರೆ ಒಂದು ಸಮಾವೇಶವನ್ನು ನಾವು ಏರ್ಪಾಟು ಮಾಡ್ತಿದ್ವಿ. ಯಾಕಪ್ಪ ಅಂತಂದರೆ ಈ ಭಾಗದಲ್ಲಿ ಮಾದಿಗರದೇ ಒಂದು ದೊಡ್ಡ ಶಕ್ತಿ ಇದೆ ಈ ಭಾಗದಲ್ಲಿ. ಹಾಗಾಗಿ ಮತ್ತೆ ಈ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಸಮುದಾಯದ ಎಲ್ಲ ಮುಖಂಡರು ಪ್ರತಿ ಗ್ರಾಮಗಳಿಗೂ ಮತ್ತು ಪ್ರತಿ ಮಾದಿಗನ ಮನೆಗೂ ತೆರಳಿ ಮಾನ್ಯ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಹೆಚ್ಚಿನ ಬಹುಮತ ಕೊಡಿಸ್ಬೇಕಂತ ಕೊಡಿಸುವ ಒಂದು ನಿಟ್ಟಿನಲ್ಲಿ ಪ್ರತಿ ಹುಕ್ಕೇರಿ ಕ್ಷೇತ್ರದಲ್ಲಿ ಸುಮಾರು 9,000 ಮಾದಿಗರ ಓಟದ ಒಂದೇ ಒಂದು ಓಟು ಕೂಡ ಬೇರೆ ಪಕ್ಷಕ್ಕೆ ಹೋಗೋದೇ ಇಲ್ಲ. ಅಷ್ಟು ಒಂದು ಪರಿವರ್ತನೆಯನ್ನ ಈ ಭಾಗದಲ್ಲಿ ನಾವುಗಳು ಆ ರೀತಿ ಒಳಗೆ ಕೆಲಸವನ್ನ ಮಾಡಿದ್ವಿ. ಮತ್ತೆ ನಮ್ಮ ಹುಕ್ಕೇರಿ ಭಾಗದಲ್ಲಿ ಮಾದಿಗರ ಒಕ್ಕೂಟದ ಬೇರೆ ಬೇರೆ ಸಂಘಟನೆಗಳು ಯಾವುದೂ ಕೂಡ ಇಲ್ಲ. ಒಂದೇ ಸಂಘಟನೆ, ಅದು ಮಾದಿಗರ ಮಹಾಸಭೆ.
ಬೆಳಗಾವಿ ಜಿಲ್ಲೆಯಲ್ಲಿ ಮಾದಿಗರನ್ನ ವಂಚಿತರಾಗಿ ಮಾಡಿರ್ತಕ್ಕಂತಹ ಸಂದರ್ಭ ತಾವೆಲ್ಲ ಕಾಣ್ಬೋದು. ಜೊತೆಗೆ ಎಷ್ಟು ಕಷ್ಟಪಟ್ಟು ನಾವು ದುಡಿತಾ ಇದ್ದೀವಿ, ಗ್ರೌಂಡ್ ಲೆವೆಲ್ ಕೆಲಸ ಮಾಡ್ತಾ ಇದ್ದೀವಿ, ಓಟ್ಗಳೆಲ್ಲವನ್ನೂ ಕೂಡ ಕಾಂಗ್ರೆಸ್ ತಗೊಂಡು ಬಂದು ಹಾಕಿದಾಗ ಅವ್ರು ಹೇಳ್ತಾರೆ ನೀವು ಬಿಜೆಪಿಯವ್ರ ಜೊತೆಗಿದ್ದೀರಿ ಅಂತೇಳಿ. ಅಲ್ಲಿ ಕೆಲವೊಂದು ಜಾಗದಲ್ಲಿ ಅಸ್ವಸ್ಥ ಆಗಿದೆ. ಸೊ ಹಾಗಾಗಿ ದಯಮಾಡಿ ಮುನಿಯಪ್ಪ ಸಾಹೇಬರಾಗಿರ್ಬೋದು, ಚಂದ್ರಪ್ಪ ಸಾಹೇಬರಾಗಿರ್ಬೋದು, ದಯಮಾಡಿ ತಾವುಗಳು ಬೆಳಗಾವಿ ಜಿಲ್ಲೆಯ ಮಾದಿಗರು ಅತಂತ್ರವಾಗಿದ್ದಾರೆ ಅನ್ನೋದಕ್ಕೆ ಕಾರಣನೇ ಇದು ಅಂತ ನಾನು ಹೇಳೋದು ಬಯಸ್ತಾ. ಜೊತೆಗೆ ಎಷ್ಟೋ ಕಾಂಗ್ರೆಸ್ ಪಕ್ಷದಲ್ಲಿ ಮುಂಚೂಣಿಯಲ್ಲಿ ನಾಯಕರಿದ್ದಾರೆ. ಉದಾಹರಣೆಗೆ ಬ್ಯಾಂಕೋಟ್ ಸಾಹೇಬರಾಗಿರ್ಬೋದು, ಅದೇ ರೀತಿಗೆ ಮಹೇಶನ ಹಟ್ಟಿಹೊಳಿ ಸಾಹೇಬರಾಗಿರ್ಬೋದು, ದೊಡ್ಡಮಣಿಯವರಾಗಿರ್ಬೋದು, ಸಾಕಷ್ಟು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಾಮಾನ್ಯ ಜ್ಞಾನವನ್ನು ಕೂಡ ನಮ್ಮ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು ಒಂದು ಸದಸ್ಯತ್ವವನ್ನು ಆದ್ರೂ ಕೊಡಬಹುದಾಗಿತ್ತು. ಹುಮ್ಮಸ್ಸಿಂದ ದುಡಿಬೇಕಲ್ಲ ಸರ್. ಒಂದು MLAಗೆ ಸೀಟ್ ಕೊಡ್ಲಿಲ್ಲ, ಇನ್ನೊಂದು ಸಾಕಷ್ಟು ಸದಸ್ಯ ನಾಮನಿರ್ದೇಶಿತ ಸದಸ್ಯರಾಗಿರ್ಬೋದು, ಸರ್ಕಾರ ಲೆವೆಲ್ ಅಲ್ಲಿ ಸದಸ್ಯ ಒಂದು ಕೊಡ್ಲಿಲ್ಲ. ಸೊ ಈ ಮನದಾಳ ನೋವುಗಳನ್ನ ಇಟ್ಕೊಂಡ್ರು ಕೂಡ ನಾವು ಉತ್ಸುಕತೆಯಿಂದ ದುಡಿತಾ ಇದ್ದೀವಿ. ಕಾರಣ ಏನು ಅಂತಂದ್ರೆ ಮುಂದೊಂದು ದಿನ ಅರ್ಥವಾಗಿ ನಾವು ಬಲಿಷ್ಠವಾಗಿ ಬೆಳಿತೀವಿ, ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆಗಿರ್ತೇವೆ ಅನ್ನುವಂತಹ ಏನು ಆಶಾದಾಯಕ ವಿಚಾರ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ ಸಾಹೇಬ್ರೆ. ದಯಮಾಡಿ ಬೆಳಗಾವಿ ಜಿಲ್ಲೆಯಲ್ಲಿ ಸ್ಪೆಷಲ್ ಆಗಿ ಮಾದಿಗ ಸಮುದಾಯದವರು ಏನು ಒಗ್ಗಟ್ಟು, ಮಾದಿಗ ಸಮುದಾಯ ಶಕ್ತಿ ಜಾಸ್ತಿ ಇದೆ. ಆದ್ರೆ ಈ ಸಂಘಟನೆಯ ಶಕ್ತಿಯು ಉತ್ತರಾಭಿಮುಖವಾಗಿ, ನಾವು ಉತ್ತರದಲ್ಲಿರ್ತಕ್ಕಂಥವ್ರು ದಕ್ಷಿಣಾಭಿಮುಖವಾಗಿ ನೋಡ್ಕೊಂಡು ಕೂತ್ಕೊಳ್ತಾ ಇದ್ದೀವಿ. ನಾವು ಏನು ಮತದಾನದ ಸಂದರ್ಭದಲ್ಲಿ ಸಾಕಷ್ಟು ಕೆಲಸ ಮಾಡ್ತಾ ಇದೀವಿ ಹೊರತು ದಕ್ಷಿಣದವರು ನಮ್ಗೆ ಈ ಕಡೆ ತಿರುಗಿ ನೋಡ್ತಾ ಇಲ್ಲ ಅನ್ನುವಂತ ನೋವು ನಮ್ಮಲ್ಲಿರೋದ್ರಿಂದ ದಯಮಾಡಿ ಏನು ಮೇಲ್ವರ್ಗದ ನಾಯಕರಾಗಿದ್ದ ತಾವು ಏನು ಮುನಿಯಪ್ಪ ಸಾಹೇಬರಾಗಿರ್ಬೋದು, ರವಿಚಂದ್ರಪ್ಪ ಸಾಹೇಬರು, ಇನ್ನುಳಿದ ನಮ್ಮ ಮಾದಿಗದ ಸಮುದಾಯದ ಮಿನಿಸ್ಟರ್ಗಳು ಯಾರಿದ್ವಿ, ದಯಮಾಡಿ 3 ತಿಂಗಳು ಒಂದು ಸಾರಿ ಆದರೂ ತಾವುಗಳು ನಮ್ಗೆ ಏನಾದರೂ ಬೆಳಗಾವಿಗೆ ಒಂದು ವಿಸಿಟ್ ಮಾಡಿ ನಮ್ಮನ್ನ ಸೇರಿಸಲಿಕ್ಕೆ ತಾವು ಹೇಳಿದ ಅಂತಂತಪ್ಪ ಅಂತಂದ್ರೆ ಒಂದು ಬಲಿಷ್ಠ ಶಕ್ತಿ ನಮ್ಮಲ್ಲಿ ಬರ್ತದೆ ಅನ್ನುವಂಥ ಆಶಾದಾಯಕ. ಜೊತೆಗೆ ಎಷ್ಟು ನೋವು ಅಂತಂದ್ರೆ ಸಾಹೇಬ್ರೆ, ಒಂದು ಕೆಲಸವನ್ನು ಮಾಡ್ಕೊಳ್ಬೇಕಾಗಿದ್ರೆ ಮಾದಿಗರ ಶಕ್ತಿ ಸಾಕಷ್ಟಿದೆ, ಅಸ್ತಿತ್ವವೇ ಇಲ್ಲ. ನಾಯಕತ್ವದಲ್ಲಿ ಏನಾದ್ರೂ ನಾವು ಮುಂಚೂಣಿ ಮಾಡ್ತಾ ಹೋಗ್ತಾ ಇದ್ವಿ ಅಂದ್ರೆ ಕಟ್ ಮಾಡುವಂತ ಶಕ್ತಿಗಳಾಗಿದೆ. ಕಟ್ ಮಾಡುವಂತ ಶಕ್ತಿ ಇದ್ದಾಗ ಅದ್ರ ಎದುರುಗಡೆ ನಾವು ನಿಂತ್ಕೊಂಡು ಏನೋ ಮಾಡ್ಬೇಕು ಅಂತಂದ್ರೆ ಬೆಂಗಳೂರಿನಿಂದ ನಮ್ಗೆ ಯಾರು ಇಲ್ಲ ಅನ್ನುವಂತ ಕೊರಗಿದೆ, ನೋವಿದೆ. ಆ ನೋವು ಕೊರಗನ್ನ ತಾವು ದೂರ ಮಾಡ್ತೀರಿ ಅಂತೇಳಿ ನಮ್ಮ ಮನದಾಳದ ನೋವುಗಳನ್ನ ತಮ್ಮಲ್ಲಿ ಹಂಚ್ಕೊಂಡು ದಯಮಾಡಿ ಸಾಹೇಬ್ರೆ 3 ತಿಂಗಳು ಒಂದಾದ್ರೂ ಇನ್ ಮುಂದೆ ತಾವುಗಳು ನಮ್ಗೆ ಕಣ್ಣಾಡಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಈ
ಈಗಾಗಲೇ ನಾವೆಲ್ಲರೂ ಮಾತಾಡಿದ್ವಿ, ಸಾಹೇಬರನ್ನು ನೋಡಿ ನಾವು ಕಲಿಬೇಕಾದದ್ದು ಐತೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಯಾಕಂದ್ರ ಇಷ್ಟ ಉತ್ಸಾಹ ಅಂತಂದ್ರ ಇಷ್ಟ ಅವ್ರ ಯಾವತ್ತು ಹೇಳ್ತೇನೆ ಸಾಹೇಬ್ರ ಕಡೆ ನಾನು ಈಗಾಗ್ಲೇ ಅವ್ರು ನೋಡಾಕತ್ತೇನಿ. ಒಂದು ಸಮಾಜ ಅಂತ ಬಂದಾಗ ನಾನು ಹೋಗ್ಬೇಕು, ನಾ ಸಮಾಜ ಕಡೆ ತಯಾರಾಗಿ ಬಿಡ್ತಾರೆ ಸಾಹೇಬ್ರ. ಅಂದ್ರೆ ನಾವು ಇನ್ನ ನಾವು ಎಷ್ಟು ವಯಸ್ಸತ್ತೆ, ನಾವು ಅವ್ರಕ್ಕಿಂತ ಅವ್ರ ಸರಿ ಸಮಾನ ಓಡಾಡಕ್ ಆಗಲ್ಲ. ಆದ್ರೆ ಟೈಮ್ ಟು ಟೈಮ್ ಇಷ್ಟು ಗಂಟೆಗೆ ಇಲ್ಲಿ ಹೋಗ್ಬೇಕು, ಇಲ್ಲಿ ಭೇಟಿ ಆಗ್ಬೇಕು, ನಮ್ಮ ಸಮಾಜದವ್ರನ್ನ ನಾವು ಭೇಟಿ ಆಗ್ಬೇಕು. ನಿನ್ನೆಯಿಂದ ನಾನು ಸಾಹೇಬ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಮಿಡಿಯೇಟ್ಲಿ ಹೇಳಿದ್ರು. ಅವಾಗ ಈಗಾಗಲೇ ನಾನು ಬಹಳ ಜನ ಬೈತಿರ್ತಾರೆ, ಯಾಕಂದ್ರ ನೀವು ಬೆಳಿಗ್ ಬೆಳಿಗ್ಗೆ 6 ಗಂಟೆಗೆ ನನ್ನ ಅಣ್ಣಾರ ಕರಪ್ಪಣ್ಣಾರ್ಗದು ಫೋನ್ ಮಾಡಿದೆ, ಅವ್ರ ಇವ್ರು ದಯವಿಟ್ಟು ತಾವೆಲ್ಲರಿಗೂ ಹೇಳಬೇಕು, ಇದು ತುರಾತುರಿಯಲ್ಲಿ ನಮ್ಮ ಭೇಟಿಯಾಗೈತಿ, ಇದು ತುರಾತುರಿ ಭೇಟಿ. ಆದ್ರೂ ಕೂಡ ಸಾಹೇಬ್ರಿಗೆ ಅಷ್ಟು ಆತ್ಮವಿಶ್ವಾಸ ಏನೈತೆ ನಮ್ಮೆಲ್ಲರ ಮ್ಯಾಗ ಬೆಳಗಾವಿ ಒಳಗ ಪ್ರಿಯಾಂಕಾ ಜಾರಕಿಹೊಳಿ ನಾವು ಅರಿಶ ತರ್ತೇವೆ ಅಂತ ಆಲ್ರೆಡಿ ಸಾಹೇಬ್ರಿಗೆ ಆ ವಿಶ್ವಾಸ ಬಂದ್ಬಿಟ್ಟೈತೆ. ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಯಾರಾದ್ರ ಅದು ನಮ್ಮ ಮಾದಿಗ ಸಮುದಾಯ ಅಂತ ನಾನು ಹೇಳಕ್ ಬಯಸ್ತೀನಿ. ಈಗಾಗಲೇ ಸನ್ಮಾನ್ಯರು ಕೂಡ ಬೆಳಿಗ್ಗೆ ಮಾತಾಡಿದ್ದಾರೆ. ನಾವು ಎಲ್ಲಾ ಕಡೆ ಈಗಾಗಲೇ ಸಾಯಂಕಾಲ ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತ ಚಿಕ್ಕೋಡಿಗೆ ಬರಾಕತ್ತಾರ, ಆಮೇಲೆ ಬಹಳಷ್ಟು ನಾಯಕರಲ್ಲೆಲ್ಲ ನಾವು ಸೇರಾಕತ್ತೇವೆ. ಯಾಕಂದ್ರೆ ಈ ಹೊತ್ತಾಗ ನಾವೆಲ್ಲರೂ ಮತ್ತೆ ಹೋಗಿ ಅವ್ರನ್ನೆಲ್ಲ ಕರ್ಕೊಂಡ ಕಾರ್ಯಕ್ರಮ ಅಟೆಂಡ್ ಮಾಡ್ಬೇಕಾಗಿದೆ. ಅದಕ್ಕಿಂತ ಮುಂಚಿತ ಒಂದ್ ಮಾತು ಹೇಳ್ತೇನೆ, ಸನ್ಮಾನ್ಯ ಸತೀಶ್ ಅಣ್ಣಾರ ಅಂತಂದ್ರ ನಮ್ಮ ಬೆಳಗಾವಿ ಜಿಲ್ಲೆದ ಒಂದು ಮುಕುಟ ಇದ್ದಂಗೆ. ಯಾಕಂದ್ರೆ ನಮ್ಮ ಸಮಾಜದ ಒಂದು ಶಕ್ತಿಗಳು, ಯಾಕಂದ್ರೆ ಕಳೆದ 20 ವರ್ಷಗಳಿಂದ ನಾವು ಇಲ್ಲಿ ಯಾವುದೋ ಒಂದು ಅಧಿಕಾರದಿಂದ ಆಯ್ತು, ಪ್ರತಿಯೊಂದು ವಿಚಾರದಾಗ ಆಯ್ತು, ನಾವು ಎಷ್ಟು ಕುಂದಾಗ್ತಿದ್ವಿ ಅದನ್ನ ನಾವು ಕುಂದದಂಗ ನೋಡ್ಕೊಂಡವ್ರು ಯಾರಾದ್ರೂ ಅದ್ರ ಏಕೈಕ ನಾಯಕ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು. ಅದಕ್ಕಾಗಿ ಹೇಳ್ತೇನೆ ಸರ್, ಸನ್ಮಾನ್ಯರಿಗೆ ಈಗಾಗಲೇ ಅಳದಾಳ ಗೆಸ್ಟ್ ಹೌಸ್ ಅಂತ ಒಂದು ಮಾಡಿ ಬುದ್ಧ ಬಸವ ಅಂಬೇಡ್ಕರ್ ಅಂತ ಒಂದು ಮಾನವ ಬಂಧುತ್ವ ಮಾಡಿ ನಮ್ಮ ಮಕ್ಕಳಿಗೋಸ್ಕರ ನಮ್ಮ ಯಾವುದೇ ಒಂದು ಯಾವುದೋ ಒಂದು ಕೂಡ ಭೇದ ಭಾವ ಮಾಡಿದ್ರೆ ಶಿಕ್ಷಣದಲ್ಲಿ ಅವರಿಗೆ ಪೊಲೀಸ್ ಟ್ರೈನಿಂಗು, ಆಮೇಲೆ IAS ಮತ್ತು KAS coaching ಗಳನ್ನ ಸೆಂಟರ್ಗಳನ್ನ ಮಾಡುವ ಮುಖಾಂತರ, ಸ್ವಯಂ ಉದ್ಯೋಗಗಳನ್ನ ತರಬೇತಿ ಮಾಡುವ ಮುಖಾಂತರ ಎಲ್ಲರನ್ನೂ ಕೂಡ ಹೊತ್ತ ತಗೊಂಡ್ ಬಂದ ನಮ್ಮನ್ನು ಬಹಳಷ್ಟು ಜನರನ್ನ ಇಲ್ಲಿ ಪ್ರತಿಭೆಗಳನ್ನ ಮಾಡುವಂತ ಶಕ್ತಿಯನ್ನ ಸನ್ಮಾನ್ಯರ ಇಲ್ಲಿ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಸರ್. ಅದಕ್ಕಾಗಿ.
ನಾವು ಚುನಾವಣೆ ವಿಷಯಕ್ಕೆ ಬಂದಿದ್ದೇವೆ. ಇವತ್ತು ಚುನಾವಣೆ ಬಗ್ಗೆ ನಾವು ಯೋಚನೆ ಮಾಡಬೇಕು. ಜೊತೆಗೆ ಸಮಾಜದ ಬಗ್ಗೆ ನೀವು ಹೇಳಿದ್ರಿ, ನೋವಿನಿಂದ ಮಾತಾಡಿದ್ದಾರೆ ಅವರು, ದುಃಖದಿಂದ ಮಾತಾಡಿದ್ದಾರೆ. ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗೆ ಹೋರಾಟದಿಂದ ಬಹಳಷ್ಟು ಕಷ್ಟ ಸುಖಗಳು ಬರ್ತವೆ, ಬಟ್ ಹೋರಾಟ ಬಿಡಬಾರದು. ಹೋರಾಟ ಒಂದು ಸನ್ಮಾರ್ಗದಲ್ಲಿ ನಡೀಬೇಕು. ಹೋರಾಟ ಹೇಗಿರ್ಬೇಕಂದ್ರೆ ಮುಂದುವರೆದಂಥ ಸಮಾಜಗಳು ಇವರು ಹೋಗುವ ದಾರಿ ಸರಿಯಾಗಿದೆ, ಇವರಿಗೆ ಅನ್ಯಾಯ ಆಗಿದೆ, ಇದನ್ನು ಸರಿಪಡಿಸೋದು ನಮ್ಮದು ಜವಾಬ್ದಾರಿ ಇದೆ ಅಂತ ಸಮಾಜದಲ್ಲಿ ಮುಂದುವರೆದ ಜನರಿಗೆ ಮನವರಿಕೆ ಮಾಡೋದೇ ನಮ್ಮ ಹೋರಾಟ. ಹೋರಾಟ ಒಂದು ವ್ಯಕ್ತಿಗೆ ವಿರುದ್ಧವಾಗಲಿ ಒಂದು ಸಮಾಜಕ್ಕೆ ವಿರುದ್ಧವಾಗಲಿ ಅಲ್ಲ. ಆ ಹೋರಾಟ ಹೇಗಿರ್ತದೆ ಅಂದರೆ ಈ ಸಮಾಜದ ಮೇಲ್ಮನೆಗಾಗಿ, ಇದರ ಅಭಿವೃದ್ಧಿಗಾಗಿ ಮುಂದುವರೆದಂಥ ಸಮಾಜಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಸಹಕಾರದೊಂದಿಗೆ ಮುಂದೆ ಹೋಗೋದೇ ಅದು ಹೋರಾಟಕ್ಕೆ ಅರ್ಥ ಇರ್ತದೆ.
ಹೌದು, ನಾನು ಕೂಡ ಬಹಳ ಪ್ರಯತ್ನ ಮಾಡಿದೆ. ಈ ಸಾರಿ ಬೆಳಗಾಮು ಎರಡು ಲೋಕಸಭಾ ಕ್ಷೇತ್ರದಲ್ಲಿ, ಇದೇ ಲೋಕಸಭಾ ಕ್ಷೇತ್ರದಲ್ಲಿ ರಾಯಬಾಗು ಮತ್ತು ಕುಡಚಿ ಎರಡೂ ಕೂಡ ರಿಸರ್ವ್ ಕಾನ್ಸ್ಟಿಟ್ಯೂನ್ಸೀಸ್ ಇದ್ದಾವೆ. ಭಾಳಷ್ಟು ಪ್ರಯತ್ನ ಮಾಡದೆ ಅವಕಾಶ ಆಗಲಿಲ್ಲ. ಆ ಪ್ರಯತ್ನ ಕೈ ಬಿಡೋದು ಬೇಡ. ಇವತ್ತು ಅನಂತ್ ಕುಮಾರ್ ಒಂದು ಒಳ್ಳೆಯ ಸಜೆಷನ್ ಕೊಟ್ಟರು, ಜೂಮ್ ಮೀಟಿಂಗ್ ಮಾಡೋಣ ಇನ್ಮೇಲೆ. 3 ತಿಂಗಳು ಬರೋಕ್ಕಾಗಲಿಲ್ಲ, 3 ತಿಂಗಳಿಗೆ ಒಂದು ಸಾರಿ ಎಲ್ಲ ಜಿಲ್ಲಾ ಮಟ್ಟದ ಮುಖಂಡರು ಕುಂತಿರೋ ಸಂದರ್ಭದಲ್ಲಿ ನಾವೊಂದು ಜೂಮ್ ಮೀಟಿಂಗ್ ತಯಾರು ಮಾಡೋಣ. ಮಾದಾರ ಮಹಾಸಭಾ ಏನಿದೆ ಅದಕ್ಕೊಂದು ಆಫೀಸ್ ಇರ್ತದೆ, ಅದರ ಮುಖಾಂತರ ಎಲ್ರಿಗೂ ಕೂಡ ಸದಸ್ಯತ್ವ ಇರ್ತದೆ. ಮತ್ತು ಈ ಚುನಾವಣೆ ಆದ ತಕ್ಷಣ ಒಂದು ಮೀಟಿಂಗನ್ನು ಕರಿತೀನಿ, ರಾಜ್ಯ ಮಟ್ಟದಲ್ಲಿ, ಕೇಂದ್ರದಲ್ಲಿ, ಬೆಂಗಳೂರಲ್ಲಿ ಮೀಟಿಂಗ್ ಕರಿತೀನಿ. ತಾವೆಲ್ಲ ಭಾಗವಹಿಸಿ ಮೊಟ್ಟ ಮೊದಲು ಒಂದು ಸಂಘಟನೆ ಇರಬೇಕು, ಒಂದು ಸಂಘ ಇರಬೇಕು. ಸಂಘದ ಮುಖಾಂತರ ಇಡೀ ರಾಜ್ಯಕ್ಕೆ ಸಂದೇಶ ಹೋಗ್ಬೇಕಾಗುತ್ತೆ. ಈಗಾಗಲೇ ಸಂಘ ಇದೆ, ಅದನ್ನು ಯಾವ ರೀತಿ ಬಲಪಡಿಸಬೇಕು ಮತ್ತು ಎಲ್ಲ ಅದರಲ್ಲಿ ಭಾಗಿಗಳಾಗಬೇಕು ಅನ್ನೋ ವಿಷಯನ ನಾನು ನಿಮಗೆ ಅಲ್ಲಿ ಬಂದು ಸೇರಿದಾಗ ಎಲ್ಲ ವಿವರವಾಗಿ ಹೇಳ್ತೀನಿ. ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇರುವಂಥ ತೀರ್ಮಾನಗಳು ಶೋಷಿತ ವರ್ಗದ ಎಲ್ಲ ವರ್ಗದ ಜನರಿಗೂ ಕೂಡ, ಬಡವರಿಗೂ, ಎಲ್ಲ ವರ್ಗದ ಬಡವರಿಗೂ ಕೂಡ ಒಂದು ಸಮಾಜದಲ್ಲಿ ಸಮಾನತೆಯನ್ನು ಕಾಣಬೇಕು ಅಂತ ಅವರು ಒಂದು ಹುಟ್ಟಾಕಿರೋ ಸಂಸ್ಥೆ. ಆ ಸಂಸ್ಥೆ ಸಂಪೂರ್ಣವಾಗಿ ಮುಂದೆ ಬರಲಿ, ಅದಕ್ಕೆ ನಮ್ಮದು ಕೂಡ ಸಹಕಾರ ಇರ್ತದೆ. ನೀವೆಲ್ಲ ಕೂಡ ಅದರಲ್ಲಿ ಭಾಗಿಗಳಾಗಿ. ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸುಮಾರು 9ರಿಂದ 10 ಜನ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಹೆಣ್ಣು ಮಗಳು ಪ್ರಿಯಾಂಕಮ್ಮನವರು ಇವತ್ತು ಇಲ್ಲಿ ಅವಕಾಶ ಮಾಡಿದ್ದಾರೆ, ಅಲ್ಲಿ ಮೃಣಾಳನ್ನವ್ರಿಗೆ ಅವಕಾಶ ಮಾಡಿದ್ದಾರೆ ಮತ್ತು ನಮ್ಮ ಅಂಜಲಿ ಹೆಬ್ಬಾಳ್ಕರ್ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಬಾಗಲಕೋಟೆಯಲ್ಲಿ ಇನ್ನೊಬ್ಬ ಯುವ ಮಹಿಳೆಯರು ಕೂಡ ಅವಕಾಶ ಮಾಡಿದ್ದಾರೆ, ಸವಿತಾ ಪಾಟೀಲ್. ಶಿವಾನಂದ ಪಾಟೀಲ್ ಅವರು ನನಗೆ ತುಂಬ ಆತ್ಮರು. ಬಸವನ ಬಾಗೇವಾಡಿ ಒಂದು ಸಾರಿ ಹುಬ್ಬಳ್ಳಿ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ 7 ಜನ ಸಂತ್ರಸ್ತರ ಆಕ್ಸಿಡೆಂಟ್. ನಾನು ಆಂಜನೇಯ ರಾತ್ರೋರಾತ್ರಿ ಹೋಗಿ 12 ಗಂಟೆಯಲ್ಲಿ 12 ಗಂಟೆ ರಾತ್ರಿಯಲ್ಲಿ ಹೋಗಿ ಅವರಿಗೆಲ್ಲ ಏನು ನಮ್ಮ ಕೈಲಾಗಿದ್ದ ಸಹಾಯ ಮಾಡಿ ಅವರಿಗೆಲ್ಲ ಧೈರ್ಯ ತುಂಬಿ ಬಂದ್ವಿ. ಶಿವಾನಂದ ಪಾಟೀಲ್ ಆ ಭಾಗದ ಶಾಸಕರಾಗಿ ಅವರು ಇವತ್ತು ಮಂತ್ರಿಗಳು. ಎಲ್ಲ ಭಾಗದಲ್ಲಿ ಬಿಜಾಪುರ ಆಗಲಿ, ಬಿಜಾಪುರದಲ್ಲಿ ಅಲ್ಗುಡಿ ಮತ್ತು ನಾನು ಬೀದರ್ ಹೋಗಿ ಬಂದೆ, ಗುಲ್ಬರ್ಗ ನೋಡಿದೆ, ರಾಯಚೂರು ನೋಡಿದೆ, ನಾಳೆ ಒಂದು ದಿನ ಮತ್ತೆ ರಾಯಚೂರಲ್ಲಿ ಕಾರ್ಯಕ್ರಮ ಇದೆ. ಹೀಗೆ ಎಲ್ಲ ಕಡೆ ಕೂಡ ಹೋಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಗಾಂಧೀಜಿಯವರು ಈ ಪಕ್ಷಕ್ಕೆ ಕೊಟ್ಟಂಥ ಒಂದು ಸಿದ್ಧಾಂತ, ತ್ಯಾಗ, ಜೈಲುವಾಸ, ಪ್ರಾಣ ತ್ಯಾಗಗಳನ್ನು ಮಾಡಿ ಈ ದೇಶದಲ್ಲಿ ಈ ಪಕ್ಷವನ್ನು ಕಟ್ಟಿದ್ದಾರೆ. ಈ ಪಕ್ಷದಲ್ಲಿ ಸಿದ್ಧಾಂತ ಏನಂದರೆ, ಹಿಂದೂ, ಮುಸಲ್ಮಾನರು, ಕ್ರೈಸ್ತರಾಗಲಿ ಎಲ್ಲ ವರ್ಗದ ಜನರು ಕೂಡ ನಾವು ಭಾರತೀಯರು, ನಾವೆಲ್ಲ ಒಟ್ಟಿಗೆ ಇರಬೇಕು ಅನ್ನೋದು ಗಾಂಧೀಜಿಯವರ ಸಂದೇಶ. ಯಾಕೆ ಅಂದರೆ ಸ್ವತಂತ್ರ ಬರಬೇಕು ಮುಂಚಿನಿಂದ ಕೂಡ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ, ಪಾರ್ಸಿ, ಸಿಖ್ಖರು ಎಲ್ಲರೂ ಕೂಡ ಆ ಮಹಾತ್ಮ ಗಾಂಧಿ ಜೊತೆಯಲ್ಲಿ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಪಂಡಿತ್ ಜವಾಹರ್ಲಾಲ್ ನೆಹರು, ಮೌಲಾನಾ ಆಜಾದ್ ಇಂಥ ಮಹಾನ್ ಚೇತನಗಳು ಸೇರಿ ಬ್ರಿಟಿಷನ್ನು ಹೊರಗೆ ಕಳಿಸ್ಬೇಕಾದ್ರೆ ಹತ್ತಾರು ವರ್ಷ ಕಾರಾಗೃಹಗಳಲ್ಲಿದ್ದರು.